ಮೊದಲಿಗೆ ಈ ದೃಶ್ಯ ಮಾಧ್ಯಮದವರಿಗೆ ಸ್ವಾಗತ ಕೋರುತ್ತಾ, ಇತ್ತೀಚೆಗಷ್ಟೇ 2-3 ದಿವಸದಿಂದ ನಮ್ಮ ನವಲಿ ಹಿರೇಮಠ ಸಾಹೇಬರಿಗೆ ಹುನಗುಂದ ನಗರದ ಜಬ್ಬರ್ ಕಲಬುರ್ಗಿ ಅವರು ಯತ್ನಾಳ್ ಅವರ ಜೊತೆ ವೇದಿಕೆಯನ್ನು ಹಂಚಿಕೊಂಡಿದ್ದಕ್ಕೆ ಕೋಮುವಾದಿ ಅವರ ಜೊತೆ ಸೇರಿಕೊಂಡು ನವಲಿ ಹಿರೇಮಠ ಅವರು ಮುಸ್ಲಿಂರಿಗೆ ಧಕ್ಕೆ ತಂದಿದ್ದಾರೆ ಅಂತ ಪೇಪರ್ನಲ್ಲಿ ನೋಡಿದೆ ನಾವು. ನವಲಿ ಹಿರೇಮಠ ಸಾಹೇಬರು ಯಾವಾಗಲೂ ಸರ್ವ ಜನಾಂಗದವರ ಜೊತೆ ಬಾಳುವಂಥವ್ರು, ಅವರ ಕಷ್ಟಗಳಿಗೆ ಸದಾ ಸ್ಪಂದನೆ ಮಾಡುವಂಥವ್ರು, ರಾಜ್ಯ ಮಟ್ಟದ ನಾಯಕರ ಜೊತೆ ಸಾಕಷ್ಟು ನಿಕಟ ಸಂಬಂಧ ಹೊಂದಿದವರು. ಅದು ಒಂದು ಸಿದ್ಧಸಿರಿ ಕಾರ್ಯಕ್ರಮ ಬ್ಯಾಂಕಿನ ವಿಚಾರದಾಗ ಅವರನ್ನು ಆಹ್ವಾನ ಮಾಡಿದ್ದರು. ಆ ಆಹ್ವಾನದಲ್ಲಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದು ನಿಜ. ಆದರೆ ಅಲ್ಲಿ ಯಾವುದೇ ರಾಜಕೀಯವಾಗಿ ವಿಚಾರಗಳನ್ನು ವೇದಿಕೆ ಕಾರ್ಯಕ್ರಮ ಅಲ್ಲ ಅದು. ಏಕೆಂದರೆ ಅವರು ಎಲ್ಲರ ಜೊತೆ ಪ್ರೀತಿ ವಿಶ್ವಾಸದಿಂದ ಇರುವಂಥವ್ರು. ಇವತ್ತು ಸಹ ಕ್ಷೇತ್ರದಲ್ಲಿ ಎಲ್ಲ ಸರ್ವ ಜನಾಂಗದವರು ಒಂದೇ ಅಂತ ತಿಳಿದುಕೊಂಡು ನಡೆಯುವಂಥ ಜನನಾಯಕರು ಯಾರಾದಿದ್ದರೆ ಅದು ನವಲಿ ಹಿರೇಮಠ ಸಾಹೇಬರಂದು ಹೇಳಿರೋದು ತಪ್ಪಾಗ್ತಿಲ್ಲ. ಅದರ ಜೊತೆಗೆ ಅವರು ಯಾವುದೇ ಸಮುದಾಯಕ್ಕೂ ಕೂಡ ಕೋಮುವಾದಿ ಅಂತ ನೋಡಿದವರಲ್ಲ. ಇದನ್ನು ಅವ್ರು ಯಾಕೆ ಹೇಳಿದರು ಜಬ್ಬರ್ ಅವರು, ಅದು ಅವ್ರಿಗೆ ತಿಳಿದುಕೊಳ್ಳಬೇಕು. ಮತ್ತು ಇನ್ನೂ ಹೇಳ್ಬೇಕಾದ್ರೆ ಅವರ ಸಾಕಷ್ಟು ಒಳ್ಳೆಯ ವಿಚಾರಗಳನ್ನು ಕ್ಷೇತ್ರದಲ್ಲಿ ಕಾಣಬಹುದು ನಾವು. ಅಲ್ಪಸಂಖ್ಯಾತರಿಗೆ ನೀಡುವ ಅವರ ಕಷ್ಟಗಳಿಗೆ ಸದಾ ಸ್ಪಂದನೆ ಯಾರಾದರೂ ತಕ್ಷಣ ಮಿಡಿಯುವಂಥವ್ರಿದ್ರೆ ಅದು ನವಲಿ ಹಿರೇಮಠರು ಅಂತ ನಾವು ಹೇಳ್ಬೋದು.
ಮಾಧ್ಯಮದವರಿಗೆ ಹಾಗೂ ಮೀಡಿಯಾ ಮಾಧ್ಯಮದವರಿಗೆ ನನ್ನ ನಮಸ್ಕಾರಗಳು. ಈ ಜಬ್ಬರ್ ಕಲಬುರ್ಗಿಯವರು ಒಂದು ಹೇಳಿಕೆ ಕೊಟ್ಟಾರ. ಏನಪ್ಪ ಅಂತಂದ್ರೆ, ಎಸ್ ಆರ್ ನಾವು ಈ ಎಸ್ ಪಾಯಿಂಟ್ ಮಳಿಗೆ ಬ್ಯಾಂಕ್ ಉದ್ಘಾಟನೆ, ಅಂಗಡಿ ಉದ್ಘಾಟನೆಗೆ ಬಸವನಗೌಡ ಯತ್ನಾಳರು ಇಲ್ಲಿ ಬಂದಿದ್ದರು. ಬಂದು ಆಮೇಲೆ ಅವ್ರಿಗೆ ಎಲ್ಲ ರಾಜ್ಯದ ನಾಯಕರನ್ನು ಪರಿಚಯದಾರ, ಕ್ಲೋಸ್ ಅದಾರ. ಅದಕ್ಕೋಸ್ಕರ ಇಲ್ಲಿ ಮನೆಗೆ ಕಾಫಿ ಕುಡಿದು ಹೋಗಕ್ಕೆ ಬಂದಿದ್ರು. ಆ ಬಂದು ಹೋಗಿದ್ದಕ್ಕೆ ತಮ್ಮ ಸಮಾಜದ ಮಂದಿಗೆ ಇವರೊಬ್ಬರು ಕೋಮುವಾದಿ, ಇವರು ಡೋಂಗಿ ರಾಜಕಾರಣಿ, ಮೋಸ ಮಾಡ್ತಾನ ಅಂತಂದೇಳಿ ಜಬ್ಬರ್ ಕಲಬುರ್ಗಿಯವರಿಗೆ ಹೇಳಿಕೆ ಕೊಟ್ಟಾರ ಪೇಪರ್ಗೆ. ಇದರೊಳಗೆ ಯಾರ ಸಮಾಜಕ್ಕ ಡೋಂಗಿತನ ಮಾಡ್ತಾರ, ಯಾರು ಮೋಸ ಮಾಡ್ತಾರ ಅನ್ನೋದಕ್ಕೊಂದು ಸಣ್ಣ ಉದಾಹರಣೆ ಕೊಡ್ತೀನಿ. ಈಗ ಲಿಂಗದಕಟ್ಟಿ ಮಸೂತಿಗೆ ಹುನಗುಂದು 5 ಲಕ್ಷ ರೂಪಾಯಿ ಅನುದಾನ ಬಂದೈತಿ, ಅದನ್ನ ಏನೂ ಮಾಡಿಲ್ಲ, ಅದನ್ನ ಮುಂದೆ ಹಾಕಿಲ್ಲ.
ಲಾಲ್ ಸಾಬ್ ಮಸೂದಿಗೆ ನಾಗಲಿಂಗ ನಗರ ಒಂದು 20 ಲಕ್ಷ ಫ್ರೀ ಗ್ರ್ಯಾಂಟ್ ಬಂದೈತಿ, ಅದನ್ನು ಯಾವುದೇ ಕೆಲಸ ಮಾಡಲಾರ್ದ ಇದನ್ನು ಮಾಡ್ಯಾರ. ಆಜಾದ್ ಸಂಸ್ಥೆ ಹುಡುಗನ್ ಶಿಕ್ಷಣ ಸಂಸ್ಥೆಗೆ ತೆಗೆದುಕೊಂಡಿದ್ದು 15,000 ಸ್ಕ್ವೇರ್ ಫೀಟ್ ತೆಗೆದುಕೊಂಡ ಬಡ ಮಕ್ಕಳಿಗೆ ಶಾಲೆ ಮಾಡಬೇಕಂತಂದೇಳಿ ಅದರಲ್ಲಿ ಕುರಿ ಶೆಡ್ ಮಾಡ್ಕೊಂಡದ. ಕುರಿ ಶೆಡ್ಗೆ ಅದರ ದಾಖಲೆ ಬೇಕಾದ್ರೆ ಇಲ್ಲೇ ಅದಾವ, ಉತ್ತಾರನು ಇಲ್ಲೇ ಐತಿ, ಎಲ್ಲ ಇಲ್ಲೇ ಐತಿ. ಆಮೇಲೆ 10 ಲಕ್ಷ ರೂಪಾಯಿ ಫ್ರೀ ಅಧ್ಯಕ್ಷರಿಗೆ 10 ಕಂಪೌಂಡ್ ಕಟ್ತೀನಿ ಅಂತಂದೇಳಿ, ಇದ ಶಾಲೆಗೆ ಕಂಪೌಂಡ್ ಕಟ್ತೀನಿ ಅಂತಂದೇಳಿ 10 ಲಕ್ಷ ರೂಪಾಯಿ ಫ್ರೀ ಗ್ರಾಂಟ್ ಬಂದೈತಿ, ಅದನ್ನು ಕಟ್ಟಿಲ್ಲ. ಆಮೇಲೆ IT return ಇದ್ದರು ಬಡ ಮಕ್ಕಳಿಗೆ ವೆಹಿಕಲ್ ಬರ್ತಾವ. ಆ ವೆಹಿಕಲ್ನ ಬಡ ಮಕ್ಕಳಿಗೆ ಟ್ಯಾಕ್ಸ್ ಪೇಯರ್ ಇರ್ಲಾರ್ದರಿಗೆ ಅಂತಂದೇಳಿ ಬಂದಿರುತ್ತೆ ಅನುದಾನ ವಕ್ಫ್ ಬೋರ್ಡ್ ಅಂತ. ಇವರು ತಮ್ಮ ಹೆಸರಲ್ಲೇ ತಗೊಂಡಾರ, ಟ್ಯಾಕ್ಸಿ ಅಂತಂದೇಳಿ ಗಾಡಿಗಳನ್ನು ತಗೊಂಡಾರ. ಆಮೇಲೆ ಆ ಕುರಿ ಶೆಡ್ಡಿಗೆ ಶಾಲೆ ಮಾಡ್ತೀನಿ ಅಂತಂದೇಳಿ ಇರೋದು ಇದು ಉತ್ತಾರ. ಇದು ಕೋಮುವಾದಿ ಅಂತಂದೇಳಿ ನಮ್ಮ ನವಲಿ ಹಿರೇಮಠ ಬಸವನಗೌಡ ಯತ್ನಾಳ್ ಬಂದು ಹೋಗಿದ್ದಕ್ಕಂತಾರಲ್ಲ, ಇದೇ ಜಬ್ಬರ್ ಕಲಬುರ್ಗಿ ಬಿಜೆಪಿ ಅಂದ್ರೆ ಕೋಮುವಾದಿ ಅಂತ ಅಂತಾರೆ ಇವ್ರೆಲ್ಲ ಕಡೆ. ಇದೇ ದೊಡ್ಡಗೌಡರ ಮನೆಗೆ ಹೋಗಿ ತಾವೇ ಕುಂತ್ಕೊಂಡು ಕರ್ಕೊಂಡು ಹೋಗ್ತಾರೆ, ಅವ್ರ ಮನೆಗೆ ಎರಡು ಸರಿ ಸಂಪರ್ಕ ಮಾಡ್ತಾರೆ. ಇವ್ರದ್ದು ಏನು ಉದ್ಯೋಗಪ್ಪ ಅಂತಂದ್ರ, ಯಾರು ಅಧಿಕಾರದಾಗಿರ್ತಾರ ಅವ್ರನ್ನ ಒಂದ್ ಸ್ವಲ್ಪ ಉಬ್ಬಿಸೋದು, ತಮ್ಮ ಕೆಲಸ ಮಾಡ್ಕೊಳೋದು, ಓಲೈಕೆ ಮಾಡೋದು, ತಮ್ಮ ಕೆಲಸ ಮಾಡ್ಕೊಳೋದು. ಇದನ್ನ ಬಿಟ್ರೆ ಏನು ಸಮಾಜಕ್ಕೆ ಒಳ್ಳೆ ಕೆಲಸ ಇಲ್ಲ. ಅದೇ ನಮ್ಮ ನವಲಿ ಹಿರೇಮಠರು ಅದೇ ಸಮಾಜಕ್ಕೆ ಕೊರೋನಾದಲ್ಲಿ 4,000 ಕಿಟ್ ಹಂಚಾರ ಅಲ್ಪಸಂಖ್ಯಾತರಿಗೆ, ರಂಜಾನ್ದಲ್ಲಿ 1,000 ಕಿಟ್ ಹಂಚಾರ. ಕರಡಿ ಗ್ರಾಮದಲ್ಲಿ ಮಸೂದಿಗೆ ಸಹಾಯ ಮಾಡ್ಯಾರ. ಗಂಜಾಳಕ್ಕ 4 ಎಕರೆ ಕರ್ಬಸ್ಥಾನಕ್ಕ ಸಹಾಯ ಮಾಡ್ಯಾರ. ಚಿಕ್ಕ ಮಳಗಾವಿ 2 ಲಕ್ಷ ರೂಪಾಯಿ ಕೊಟ್ಟಾರ. ಗಂಗೂರಿಗೆ ಮಸೂದಿಗೆ 1 ಲಕ್ಷ ರೂಪಾಯಿ ಕೊಟ್ಟಾರ. ಇಫ್ತಾರ್ ಕೂಟ ಮಾಡಿಸ್ಯಾರ. ಆದ್ರ ಇವರು ಯಾವುದೇ ತರ ಮುಸ್ಲಿಂ ಸಮಾಜಕ್ಕೆ ವಿರೋಧಿಗಳಲ್ಲ. ಆದ್ರ ಈ ಮಸೂದಿ ದರ್ಗಾದ ಪರಿಸ್ಥಿತಿ ಏನಾಯ್ತು ಇವಾಗ? ಇದೆಲ್ಲ ಆಗಾಕ ಕಾರಣ ಇದೇ ಜಬ್ಬರ್ಗಿ ಕಲಬುರ್ಗಿ ಅವರ. ಇದು ಹಿಂದಕ್ಕ ಕಿಲಿ ಹಾಕ್ಸಿದ್ರು, ಇದ ದೊಡ್ಡಗೌಡರನ್ನ ಕರ್ಕೊಂಡು ಹೋಗಿ ಕಿಲಿ ಹಾಕಿಸ್ಕತ ಅಲ್ಲಿ ನಿಂತ ಶುರುವಾತು. ಈ ಸರಿ ದರ್ಗಾ ಉರುಸ್ ಏನಾತ ಅನ್ನೋದು ಎಲ್ಲರಿಗೂ ಗೊತ್ತೈತಿ. ಇವ್ರಿಗೆ ಏನ್ ನೈತಿಕ ಐತಿ? ಸಮಾಜದ ಬಗ್ಗೆ ಡೋಂಗಿ ಮಾಡ್ತಾರ, ಮುಸ್ಲಿಂ ಸಮಾಜಕ್ಕೆ ಅನ್ಯಾಯ ಮಾಡ್ತಾರ ಅಂತ ಅಂತಾರಲ್ಲ, ಇವ್ರಿಗೆ ಏನ್ ನೈತಿಕ ಐತಿ? ಇದೇ ಒಬ್ರು ಹಿಂದಕ್ಕ ಇದೇ ಬಸವನಗೌಡರು ಯತ್ನಾಳನ್ನ CM ಮಾಡಬೇಕು, ಆ ಹುಲಿ ಸಿಂಹ ಅಂತಂದೇಳಿ ಅಂದಾರ ಕೂಡ ಇವತ್ತು ಮನವೊಲಸಾಕ ತಮ್ಮ ಕೆಲಸ ಮಾಡ್ಕೊಳಕ್ ಅವ್ರ ಜೊತೆ ಸೇರ್ಕಾಟ ಇದು ಮಾಡ್ತಾರಲ್ಲ, ನಿಮಗೇನ್ ನೈತಿಕ ಐತ್ರಿ ಜಬ್ಬರ್ ಕಲಬುರ್ಗಿ? ಇದೇ ಮತ್ತ ಕೋಮುವಾದಿ ಅಂದ್ರೆ ಅವ್ರು ಕೂಡ ಸೇರ್ತಾರೆ ಕೂಡ, ನೀವ್ ಯಾಕೆ ಸೇರ್ತೀರಿ? ಆಮೇಲೆ 2018ರಾಗ ಅಲ್ಲಿ ಇದೇ ಐತಿ ನೋಡ್ಕೋರಿ, ಇದೇ ನಮ್ಮ ನವಲಿ ಹಿರೇಮಠರಿಗೆ ಆಜಾದ್ ಇದರ್ಲಿಂತ್ರ ನೀವ ಮೌಲಾನಾ ಆಜಾದ್ ಸೌಹಾರ್ದ ಪ್ರಶಸ್ತಿ ಕೊಟ್ಟಿರಿ 2018ರಾಗ, ಸಾಕ್ಷಿ ಸಮೇತ ಇದ್ದೀವಿ. ಇವಾಗ ಏನ್ ದುಡದ ಅಂದ್ರೆ ನಿಮ್ ಕೆಲಸ ಆಗ್ಬೇಕು. ಇದು ಯಾವುದು ಈ ಕುರಿ ಶೆಡ್ಡಿಗೆ ಯಾರು ತಕರಾರು ಮಾಡಬಾರ್ದು, ಕುರಿ ಶೆಡ್ಡಿಗೆ ಯಾರು ತಕರಾರು ಮಾಡಬಾರ್ದು. ಈ ಯಾರು MLA ಬರ್ತಾರ ಅವ್ರ ಮನೆಗೆ ಅಡ್ಡಾಡ್ಯಾರ ಹೊಡಿ ನಿಮಗೆ. ಇದ ಒಂದು ಬೋರ್ಡ್ ಅಧ್ಯಕ್ಷ ಆಗಿದ್ದು ನೀವು ಕಟೀಲ್ ಅಂತಲ್ಲಿ ಹೋಗಿ ಆಗಿರಿ, ಇದಾಗಿರಿ, ಕೈಕಾಲು ಹಿಡಿದಿರಿ, ಈ ನಿಮ್ ಉದ್ಯೋಗ ಇದ. ಅದಕ್ಕ ನಮ್ಮ ನವಲಿ ಹಿರೇಮಠರು ಯಾವುದೇ ತರ ಯಾವ ಜಾತಿಗೂ ವಿರೋಧ ಅಲ್ಲ, ಎಲ್ಲಾನು ಒಂದೇ ತರ ನೋಡ್ಕೊಂತಾರ. ಅದಕ್ಕೆ ಇನ್ನೊಂದ್ ತರ ಈ ತರ ತಪ್ಪು ಮಾಹಿತಿ ಸಮಾಜಕ್ಕೆ ಕೊಡಬಾರ್ದು ಅಂತಂದೇಳಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ.